ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಅಖಿಲ್ ಹವಾಲ್ದಾರ್, ಉಪಾಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿ, ಇಂಡಿ. ಆತ್ಮೀಯರೇ, ನಾಳೆ ಬರುವ 14/7/2025 ರಂದು ಸೋಮವಾರ ದಿನ 4500 ಕೋಟಿಗಳ ಅಧಿಕ ಮೌಲ್ಯದ ಕಾರ್ಯಕ್ರಮಗಳ ಲೋಕಾರ್ಪಣೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆಯುತ್ತಿದ್ದು, ಇದೊಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಹಾಗೂ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ ಸಚಿವರು, ಶಾಸಕರು ಹಾಗೂ ರಾಜಕೀಯ ನಾಯಕರು ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದು, ಆದ್ದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ.
110 ಕೋಟಿ ರೂಪಾಯಿ. ಆಮೇಲೆ GTTC college 73 ಕೋಟಿ. ಆಮೇಲೆ ನಗರಾಭಿವೃದ್ಧಿ ಮೆಗಾ ಮಾರ್ಕೆಟ್ ಏನು ಮಾಡ್ತಾ ಇದ್ದೀವಿ, 30 ಕೋಟಿ. ಇದು ಆಲ್ಮೋಸ್ಟ್ ಆಲ್ ಬಿಡುಗಡೆ ಮಾಡಿದ್ದೀವಿ, ಈ ಲೋಕಾರ್ಪಣೆಗೆ ಸಿದ್ಧಗೊಂಡದು. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಭವನ ಮತ್ತು ಬೇರೆ ಬೇರೆ ಭವನಗಳನ್ನು, ಬೇರೆ ಯೋಜನೆಗಳನ್ನು ಮಾಡ್ತಾ ಇದ್ದೀವಿ, 22 ಕೋಟಿದು. ಅಲ್ಪಸಂಖ್ಯಾತರ ಇಲಾಖೆ ಮುಖಾಂತರ ಎರಡು ವಸತಿ ಶಾಲೆಗಳನ್ನು, ಒಂದು ಮೊರಾರ್ಜಿ, ಇನ್ನೊಂದು ಮೌಲಾನಾ ಆಜಾದ್, ಇವೆರಡು 20 ಕೋಟಿ 41 ಲಕ್ಷ ರೂಪಾಯಿ ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಧನ ಇಲಾಖೆ, power department in power station, ಹಡಲ್ ಸಂಘದಲ್ಲಿ ಪವರ್ ಸ್ಟೇಷನ್ ಅನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಇದು 19 ಕೋಟಿ 84 ಲಕ್ಷ. ಇನ್ನೊಂದು ಸಣ್ಣ ಕೈಗಾರಿಕೆ, ಇಂಡಿ ನಗರದ ರೈಲ್ವೆ ಸ್ಟೇಷನ್ ಏನಿದೆ, ರೈಲ್ವೆ ಸ್ಟೇಷನ್ ಎದುರುಗಡೆ ಯಾಕಲ್ಲಿ ಮಾಡಿದೀವಿ ಅಂದ್ರೆ, ರಾ ಮಟೀರಿಯಲ್ ತರ್ಲಿಕ್ಕೆ ರೈಲ್ವೆ ಬ್ರಾಡ್ಗೇಜ್ ಇರೋದ್ರಿಂದ, ಈ ಕಡೆ ನ್ಯಾಷನಲ್ ಹೈವೇ ಇರೋದ್ರಿಂದ, ಸೊ ಆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗ್ತದೆ ಅಂತೇಳಿ ನಾವು ಅದಕ್ಕೆ ಇಟ್ಟಿದ್ದೀವಿ. ಆ ಕೆಲಸ ಈಗಾಗಲೇ ಅದನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ, 19 ಕೋಟಿ 3 ಲಕ್ಷ. ಸೊ ಇದು ಆಮೇಲೆ ಸಣ್ಣ ನೀರಾವರಿ, ಇವತ್ತು ಭೀಮಾ ನದಿಯಲ್ಲಿ ನಾವೆಲ್ಲ ಬ್ಯಾರೇಜ್ ಮಾಡಿದೀವಿ, ಮಹಾರಾಷ್ಟ್ರ, ಕರ್ನಾಟಕ. ಆ ಬ್ಯಾರೇಜ್ಗಳಿಗೆ ಗೇಟನ್ನ ರಿಪೇರಿ ಮಾಡ್ತಕ್ಕಂಥ ಮತ್ತು ಹೊಸದಾಗಿ ಗೇಟ್ ಹಾಕ್ಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ಅಫ್ಜಲ್ಪುರ್ ತಾಲೂಕಿಗೆ ಅನುಕೂಲ ಆಗ್ತಿತ್ತು, ನಮ್ಮ ಭಾಗಕ್ಕೂ ಅನುಕೂಲ ಆಗ್ತಿತ್ತು. ಸೊ ಆ ಕೆಲಸವನ್ನ ಈಗ ಇಟ್ಕೊಂಡಿದ್ದೀವಿ. ಹಿಂಗಣಿ ಬ್ಯಾರೇಜ್ ಮೇಂಟೆನೆನ್ಸ್ ಇಟ್ಕೊಂಡಿದ್ದೀವಿ. ಸೊ ಇದು 13 ಕೋಟಿ.
ಆಮೇಲೆ ನಮ್ಮ MLA grant ನಿಮ್ಗೆ ಗೊತ್ತದ, ಅವೆಲ್ಲ ಒಂದೇ ಸಲ ಮಾಡೋಣ ಅಂತೇಳಿ ಅದು ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ದಾಗ ಬರ್ತದೆ, DC through implementing ಆಗ್ತದೆ. ಸೊ ಅದು 3.5 ಕೋಟಿ ರೂಪಾಯಿ. ಆಮೇಲೆ ಕಾಲೇಜು ಶಿಕ್ಷಣ ಇಲಾಖೆ, ನಾನು ನಿಮ್ಮ ಮೊನ್ನೆ ಹೇಳೀನಿ, ಡಿಪ್ಲೊಮಾ, ಡಿಗ್ರಿ, PUC ಕಾಲೇಜುಗಳಿಗೆ 2 ಕೋಟಿ 75 ಲಕ್ಷ. ಇನ್ನೊಂದು ಶಿಕ್ಷಣ ಇಲಾಖೆ ಇಂಡಿ ನಗರದಲ್ಲಿ 2.54, ಅದು ಕಾಲೇಜ್ ಬಿಲ್ಡಿಂಗ್. ಆಮೇಲೆ ಮುಜರಾಯಿ ಮುಖಾಂತರ 2 ಕೋಟಿ 25 ಲಕ್ಷ. ಬೇರೆ ಅನೇಕ ಗ್ರಾಮಗಳಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅಂಗನವಾಡಿ ಕಟ್ಟಡ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ 1 ಕೋಟಿ 42 ಲಕ್ಷ. ಇನ್ನೊಂದು ಆರೋಗ್ಯ ಇಲಾಖೆ ಅಗರಖೇಡದೊಳಗೆ ಹಾಸ್ಪಿಟಲ್ ಬಿಲ್ಡಿಂಗ್ಸ್ ಕಟ್ಟಿದ್ದೀವಿ, 1.2. ಕ್ರೀಡಾ ಇಲಾಖೆ 1 ಕೋಟಿ, ಅಲ್ಲಿ ಸ್ಟೇಡಿಯಂ ನಮ್ದು ಏನದು ಅದನ್ನು ಡೆವಲಪ್ ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಡೋರ್ ಸ್ಟೇಡಿಯಂ ಮತ್ತೆ CM ಅವ್ರನ್ನ ಕೊಟ್ಟಿದ್ದೀನಿ. ಅದು ಇಂಡೋರ್ ಸ್ಟೇಡಿಯಂ ಒಂದು 2 ಕೋಟಿ ರೂಪಾಯಿ ಇವತ್ತು ಅನುಮೋದನೆ ಆಗ್ತಾ ಇದೆ. ಅದು ಮುಂದೆ ಮಾಡೋದು, ಈಗೇನು ಇದ್ರ ತೊಗೊಳಂಗಿಲ್ಲ, ಬಟ್ ಅದು ಅನುಮೋದನೆ ಆಗ್ತಕ್ಕಂಥ ಒಂದು ಅವಕಾಶ ಇದೆ. ಆಮೇಲೆ ತಾಂತ್ರಿಕ ಶಿಕ್ಷಣ ಇಲಾಖೆ, ಅದಕ್ಕೂ 1 ಕೋಟಿ. ಆಮೇಲೆ ಪಶು ಇಲಾಖೆ ಮುಖಾಂತರ 2 ಹಾಸ್ಪಿಟಲ್ಗಳನ್ನು, ಒಂದು ಮಿರಿಗಿ, ಒಂದು ಪಡ್ನೂರು, ಅಲ್ಲಿ 2 ಕಡೆ ಹಾಸ್ಪಿಟಲ್ ಮಾಡ್ತಾ ಇದ್ದೀವಿ. ಅಲ್ಲೊಂದು 50 ಲಕ್ಷ, ಅಲ್ಲೊಂದು 50 ಲಕ್ಷ ಕೂಡಿ 1 ಕೋಟಿ ರೂಪಾಯಿ. ಆಮೇಲೆ ಹಿಂದುಳಿದ ವರ್ಗದ್ದು ಭವನಗಳನ್ನು ಮಾಡ್ತಾ ಇದ್ದೀವಿ, ಅದು 1 ಕೋಟಿ. ಸೊ ಹೀಗೆ 4,564 ಕೋಟಿ 59 ಲಕ್ಷ ರೂಪಾಯಿ. ಭಾಳ ಮಂದಿಗೆ ಅನ್ನಿಸ್ತದೆ ವೇಗವಾಗಿ ಇಷ್ಟು ಪ್ರಮಾಣದ ಅದನೋ ಇಲ್ಲೋ ಅಂತೇಳಿ. ಈ ಕ್ಲಾರಿಟಿ ಬರಲಿ ಅಂತೇಳಿ ನಾನು ನಿಮಗೆ each every department with government order with all details. ಅದಕ್ಕಾಗಿ ಸುಮ್ಮನೆ ವೇಗಾಗಿ 4,500 ಕೋಟಿ ಅಂತಲ್ಲ, 4,564.59 ಲಕ್ಷ. ಇದರಲ್ಲೆಲ್ಲ ಅನುಮೋದಿತ ಸರ್ಕಾರದಿಂದ ನಿರ್ಣಯ ಆದಂಥದ್ದನ್ನ ವಿತ್ ಡಾಕ್ಯುಮೆಂಟ್ ನಿಮಗೆ ನಾನು ತೋರಿಸ್ತೀನಿ. ಸೊ ಈ ಯೋಜನೆಗಳು ಜಾರಿಗೆ ಬಂದು ಅಂದರೆ ಬಹುತೇಕ ಇಂಡಿ ವಿಧಾನಸಭಾ ಕ್ಷೇತ್ರ ಒಂದು ಮಾಡೆಲ್ ಕ್ಷೇತ್ರ ಮಾಡ್ತೀನಿ ಅಂತೇಳಿ ನಾನು ನನ್ನ ಜನರಿಗೆ ಮಾತನ್ನು ಕೊಟ್ಟಿದ್ದೆ. ಆ ಮಾತನ್ನ ಇವತ್ತು ನಾವು ಉಳಿಸ್ಕೋತಾ ಇದ್ದೀವಿ. ಈ ಬ್ರಿಡ್ಜ್ 65 ಕೋಟಿ 40 ಲಕ್ಷ ಕೊಟ್ಟಿದ್ದಾರೆ. So these are the with details ನಿಮಗೆ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡಿನು. ಸೊ ಅದಕ್ಕಾಗಿ ಈ ಎಲ್ಲ ಕಾಮಗಾರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ನಾನು ತಮ್ಮ ಮುಖಾಂತರ ಅದೊಂದು ಹೇಳಿನು. ಆಮೇಲೆ ಮತ್ತೆ ಅವರ ಪ್ರಶ್ನೆಗಳಿದ್ರು ನಾನು ವಿತ್ ಡಾಕ್ಯುಮೆಂಟ್ ಡೀಟೇಲ್ಸ್ ನಿಮ್ಗೆ ಬರ್ರಿ ಅಂತ ನಾವು ಅವತ್ತು ಹೇಳಿದ್ದೆ ನಾನು. ಯಾಕಂದ್ರೆ ನಾನು ಮೊನ್ನೆ ನೋಡಿದೆ, ಇಲ್ಲಿ ಸಂಸದರು ಕೆಲವು ಜನ ಪತ್ರಿಕಾಗೋಷ್ಠಿ ಮಾಡಿದ್ದನ್ನ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಅಖಿಲ್ ಹವಾಲ್ದಾರ್, ಉಪಾಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿ ಇಂಡಿ. ಆತ್ಮೀಯರೇ, ನಾಳೆ ಬರುವ 14/7/2025 ರಂದು ಸೋಮವಾರ ದಿನ 4500 ಕೋಟಿಗಳ ಅಧಿಕ ಮೌಲ್ಯದ ಕಾರ್ಯಕ್ರಮಗಳ ಲೋಕಾರ್ಪಣೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆಯುತ್ತಿದ್ದು, ಇದೊಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಹಾಗೂ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ ಸಚಿವರು, ಶಾಸಕರು ಹಾಗೂ ರಾಜಕೀಯ ನಾಯಕರು ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದು, ಆದ್ದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ.